ಕೌಶಲ್ಯ ಒಂದು ದೀಪ ಇದ್ದಂತೆ. ಒಮ್ಮೆ ನೀವು ಯಾರು ಈ ಕೌಶಲ್ಯವನ್ನ ಕಲ್ತು ಬಿಟ್ರೆ ಅವರ ಜೀವನ ಪರ್ಯಂತ ಜೀವನ ದಾರಿ ಬೆಳಗ್ತದೆ. ಈ ಇಲಾಖೆನ ಬಹಳ ಇಚ್ಛಾಶಕ್ತಿಯಿಂದ ಅವರು ತೆಗೆದುಕೊಂಡು ಬಹಳ ಮುನ್ನಡೆಸ್ತಾ ಇದ್ದಾರೆ. ನಾನು ತಮಗೆಲ್ಲ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಬೇರೆಯವರ ವಿಚಾರಕ್ಕೂ ನನ್ನ ವಿಚಾರಕ್ಕೂ ಸ್ವಲ್ಪ ಬದಲಾವಣೆ ಇದೆ. ನಿಮಗೆಲ್ಲ ಉದ್ಯೋಗ ಬೇಕು ನಿಜ. ವಿದ್ಯಾಭ್ಯಾಸ ಮಾಡಿದ ಮೇಲೆ ಉದ್ಯೋಗವನ್ನು ಒದಗಿಸ್ಕೊಳ್ಬೇಕು ನಿಮ್ಮ ಜೀವನ ನಡಿಬೇಕಾದ್ರೆ. ಆದರೆ ಮೊಹಮ್ಮದ್ ಯೂನಿಸ್ಸು ಬಾಂಗ್ಲಾದೇಶದ ಪ್ರಧಾನಮಂತ್ರಿಗಳು, ಅಧ್ಯಕ್ಷರು, ಈಗ ಇರೋ ಅಧ್ಯಕ್ಷರು, ಒಂದು ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಅವ್ರಿಗೆ ನೋಬೆಲ್ ಪ್ರಶಸ್ತಿ ಬಂತು ಅವ್ರಿಗೆ. ಅವರು ನಮ್ಮ ಕರಾವಳಿ ಪ್ರದೇಶದವರು. ಅವರು ಈ ಸೆಲ್ಫ್ ಹೆಲ್ಪ್ ಗ್ರೂಪ್ ಕಾನ್ಸೆಪ್ಟಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೆ ನೋಬೆಲ್ ಪ್ರಶಸ್ತಿ ಬಂತು. ಆ ಪ್ರಶಸ್ತಿ ಬಂದು ಸಿಕ್ಕಿದಾಗ ಅವ್ರಿಗೆ ಕೇಳ್ತಾರೆ ಮಾಧ್ಯಮದವರು, ಏನು ನಿಮ್ಮ ತಾತ್ಪರ್ಯ ಏನು, ನಿಮ್ಮ ಗುಟ್ಟೇನು, ನಿಮ್ಮ ವಿಚಾರಧಾರೆ ಏನು ಅಂತೇಳಿ. ಅದಕ್ಕೆ ಅವ್ರು ಏನು ಹೇಳ್ತಾರೆ ಅಂದರೆ, if you feed a fish, ಅಂದರೆ ನೀನು ಯಾರು ಒಂದು ದಿನಕ್ಕೆ ಮೀನನ್ನು ಊಟಕ್ಕೆ ಕೊಟ್ಟರೆ ಅದು ಒಂದು ಹೊತ್ತು ಊಟಕ್ಕೆ ಆಗ್ತದೆ. ಆದರೆ ಮೀನು ಹಿಡಿಯಂಥ ಕಲೆಗಾರಿಕೆ, if you teach him fishing, ಮೀನು ಹಿಡಿಯಂಥ ಕಲೆಗಾರಿಕೆಯನ್ನು ಕಲಿಸಿದ್ರೆ ಇಡೀ ಜೀವನ ಅನುಕೂಲ ಆಗ್ತದೆ ಅಂತೇಳಿ ಮೊಹಮ್ಮದ್ ಯೂನಸ್ ಅವರು ಹೇಳ್ತಾರೆ. ನಾನು ಮೊಹಮ್ಮದ್ ಯೂನಿಸ್ ಅವರ ವಿಚಾರದಲ್ಲಿ ಬಹುಶಃ ನಾನು ಆವತ್ತಿಂದನೂ ಕೂಡ ನಾನು ಅವರ ಒಬ್ಬ ದೊಡ್ಡ ಅಭಿಮಾನಿಯಾಗಿದ್ದೇನೆ. ಬರೀ ಉದ್ಯೋಗದ ಬಗ್ಗೆ ನೀವು ಚಿಂತೆ ಮಾಡಕ್ಕೆ ಹೋಗಬೇಡಿ. ನೀವು ಏನು ಕೆಲಸ ಮಾಡಿ, ಉದ್ಯೋಗ ಕಲೀರಿ. ಒಂದು ಐದು ವರ್ಷ ಆರು ವರ್ಷ ಆದಮೇಲೆ ನಿಮ್ಮ ಅನುಭವದ ಮೇಲೆ ನೀವು ಹತ್ತಾರು ಜನಕ್ಕೆ ಉದ್ಯೋಗವನ್ನು ಕೊಡುವಂಥ ಆಲೋಚನೆಯನ್ನು ತಾವು ಮಾಡಿದಾಗ ಮಾತ್ರ ನಿಮ್ಮ ಬದುಕು ಯಶಸ್ಸಾಗ್ತದೆ. ಸೊ ಅದು ಕಂಟಿನ್ಯೂಷನ್ ಹೋಗಬೇಕು. ಸೊ ಆ ನಿಟ್ಟಿನಲ್ಲಿ ತಾವೆಲ್ಲ ಕೂಡ ಕೆಲಸವನ್ನು ಮಾಡಬೇಕು ಅಂತೇಳಿ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ಇಪ್ಪತ್ತಾರು ಸಾವಿರ ಜನದಲ್ಲಿ ಒಂದು ಹತ್ತು ಸಾವಿರ ಜನಕ್ಕೆ ಸಿಗ್ಬೋದು, ಐದು ಸಾವಿರ ಜನಕ್ಕೆ ಸಿಗ್ಬೋದು, ಎಂಟು ಸಾವಿರ ಜನಕ್ಕೆ ಸಿಗ್ಬೋದು. ಯಾರು ನಿರಾಶೆ ನಿರಾಶೆ ಆಗೋದು ಅವಕಾಶ ಅವಶ್ಯಕತೆ ಇಲ್ಲ.